ನಮಸ್ಕಾರ ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ವಾತ್ಸಲ್ಯ ಭಾಗ 21. ತನ್ನ ಹಣೆಬರಹಕ್ಕೆ ಹೊಣೆಯಾರು ಎಂದೆಣಿಸುತ್ತಾ ಯೋಚಿಸಿ ಯೋಚಿಸಿ ಸೋತು ಉತ್ತರ ಸಿಗದ ವತ್ಸಲ ಖಿನ್ನತೆಗೊಳಪಟ್ಟವಳಂತೆ ಮೌನಿಯಾದಳು. ಮೊದಲ ರಾತ್ರಿಯೇ ಗಂಡನ ನಡವಳಿಕೆಯಿಂದ ಮನಸ್ಸು ಮುರಿದಿದ್ದವಳಿಗೆ ಅವನ ಈ ವರ್ತನೆ ಅವಳನ್ನು ಮತ್ತಷ್ಟು ಘಾಸಿಗೊಳಿಸಿತ್ತು. ಮನೆಯವರ ಒತ್ತಾಯದಿಂದ ವಾಸ್ತವ್ ತನ್ನನ್ನು ಮದುವೆಯಾಗಿರುವುದೆಂದು ಅವಳಿಗೆ ಸ್ಪಷ್ಟವಾಗಿ ಅರಿವಾಗಿತ್ತು. ಅತ್ತೆಯ ಮಾತುಗಳನ್ನು ಕೇಳಿಸಿಕೊಂಡವಳು ತನ್ನ ಪಾಡಿಗೆ ತಾನು ಅಡುಗೆ ಮನೆಗೆ ತೆರಳಿ ತನಗೆ ತೋಚಿದ ಕೆಲಸವನ್ನೆಲ್ಲ ಮಾಡತೊಡಗಿದ್ದಳು. ತನ್ನ ಕೈಗಳಿಗೆ ಕೆಲಸ ಕೊಟ್ಟಿದ್ದವಳ ಮನಸ್ಸು ಮಾತ್ರ ಯಾವುದೋ ಚಿಂತೆಯಲ್ಲಿ ಮುಳುಗಿ ಹೋಗಿತ್ತು. ಅಜ್ಜಿಯ ಕೋಣೆಯಲ್ಲಿ ಮಲಗಿದ್ದ ಮಕ್ಕಳಿಬ್ಬರು ಆಗಷ್ಟೇ ಎದ್ದು ಅಪ್ಪ ಅಪ್ಪ ಎಂದು ಮನೆಯಲ್ಲೆಲ್ಲ ಹುಡುಕಾಡುತ್ತಿದ್ದರು. ಅಂಬುಜಾಕ್ಷಿ ಮಕ್ಕಳನ್ನು ಕರೆದು, ಇಬ್ರು ಎದ್ರಾ? ಹೋಗಿ ಬ್ರಷ್ ಮಾಡ್ಕೊಂಡು ಬನ್ನಿ, ನಿಮ್ಮಪ್ಪ ಕೆಲ್ಸಕ್ಕೆ ಹೋಗಿದ್ದಾನೆ, ಬರೋದು ಸಂಜೆಯಾಗತ್ತೆ ಎಂದು ಹೇಳಿ ರೂಢಿಯಂತೆ ಟಿವಿಯಲ್ಲಿ ಬರುತ್ತಿದ್ದ ಜ್ಯೋತಿಷ್ಯ ಕಾರ್ಯಕ್ರಮವನ್ನು ನೋಡುತ್ತಾ ಕುಳಿತರು. ಅಜ್ಜಿಯ ಬಳಿ ತೆರಳಿದ ದಿವ್ಯಾ, ಅಜ್ಜಿ, ನಾನು ಈಗಲೇ ಅಪ್ಪನ್ನ ನೋಡಬೇಕು, ನನಗೆ ಅಪ್ಪ ಬೇಕು ಎಂದು ಜೋರಾಗಿ ಅಳಲು ಪ್ರಾರಂಭಿಸಿದಾಗ, ಏನ್ ಮಕ್ಕಳೋ ಏನೋ, ಇವತ್ತಿನ ನನ್ನ ರಾಶಿ ಭವಿಷ್ಯದಲ್ಲಿ ಏನಾದರೂ ಯೋಗ ಇದೆಯಾ ನೋಡೋಣ ಅಂತಂದ್ರೆ ಕರೆಕ್ಟ್ ಟೈಮಿಗೆ ಹೊಯ್ಯೋ ಅಂತವೆ ಎನ್ನುತ್ತಾ ಮೊಮ್ಮಗಳ ಮಾತುಗಳನ್ನು ಕಿವಿಗೆ ಹಾಕಿಕೊಳ್ಳದೆ ಮಗನ ಮೊಮ್ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತೆಯೇ ಇಲ್ಲದವರಂತೆ ಬೇರೆ ಚಾನಲ್ ಹಾಕೋಣ, ಅದ್ರಲ್ಲಾದ್ರೂ ಬರ್ತಿರ್ಬಹುದು ಎಂದವರ ಕೈ ಬೆರಳುಗಳು ರಿಮೋಟ್ನ ಬೇರೊಂದು ಬಟನ್ನನ್ನು ಒತ್ತಿದ್ದವು. ಮಕ್ಕಳೆಂದರೆ ಹಾಗೆ ಅಲ್ಲವೇ, ಹಠ ಹಿಡಿದರೆ ಬಿಡುವ ಮಾತೇ ಇಲ್ಲ. ಅದರಲ್ಲೂ ದಿವ್ಯಾ ಭವ್ಯಾಳಿಗಿಂತ ಚಿಕ್ಕ ಪ್ರಾಯದ ಮಗುವಾದ್ದರಿಂದ ಅಜ್ಜಿಯ ಮಾತುಗಳಿಂದ ಭವ್ಯ ಸುಮ್ಮನಾದರೂ ದಿವ್ಯ ಮಾತ್ರ ತನ್ನ ರಗಳೆಯನ್ನು ನಿಲ್ಲಿಸಲೇ ಇಲ್ಲ. ಅತ್ತ ಯಾವುದೋ ಚಿಂತೆಯಲ್ಲಿ ಮುಳುಗಿದ್ದ ವತ್ಸಲ ಅಪ್ಪ ಅಪ್ಪ ಎಂದು ಒಂದೇ ಸಮನೆ ರಾಗವಾಡುತ್ತಿದ್ದ ಮಗುವಿನ ಧ್ವನಿ ಕೇಳಿ ಹೊರಬಂದಳು. ಮಕ್ಕಳೆಂದರೆ ಮೊದಲಿನಿಂದಲೂ ಬಹಳ ಇಷ್ಟಪಡುತ್ತಿದ್ದ ವತ್ಸಲ ದಿವ್ಯಾ ಮತ್ತು ಭವ್ಯರನ್ನು ಬಳಿಗೆ ಕರೆದು, ಯಾಕೆ ಪುಟ್ಟಿ ಇಷ್ಟೊಂದು ಅಳ್ತಾ ಇದೆಯಾ? ಅಪ್ಪ ನಿಮಗೆ ಚಾಕ್ಲೇಟ್ ತರೋಕೆ ಅಂಗಡಿಗೆ ಹೋಗಿದ್ದಾರೆ, ಬೇಗ ಬಂದ್ಬಿಡ್ತಾರೆ. ನೀವು ಹೀಗೆ ಅಳ್ತಾ ಇರೋದು ಗೊತ್ತಾದ್ರೆ ಅಪ್ಪ ಚಾಕ್ಲೇಟ್ ತರೋದಿಲ್ಲ ಎಂದು ಸಿಹಿಯಾದ ಸುಳ್ಳೊಂದನ್ನು ಹೇಳಿದವಳು ದಿವ್ಯಾಳ ಪುಟ್ಟ ಪುಟ್ಟ ಕೆನ್ನೆಯ ಮೇಲೆ ಮುತ್ತಿನ ಮಣಿಗಳಂತೆ ತೊಟ್ಟಿಕ್ಕುತ್ತಿದ್ದ ಕಣ್ಣೀರನ್ನು ಒರೆಸುತ್ತಾ, ನೀವಿಬ್ರು ಜಾಣ ಮಕ್ಕಳಲ್ವಾ, ನಿಮ್ಮಿಬ್ರಿಗೂ ನಾನೇ ಬ್ರಷ್ ಮಾಡಿಸ್ಲಾ ಮಮತೆಯಿಂದ ಕೇಳಿದಳು. ಇಷ್ಟು ದಿನ ತಮ್ಮೆಲ್ಲ ಕೆಲಸಗಳನ್ನು ತಂದೆಯೇ ಮಾಡಿಸುತ್ತಿದ್ದರಿಂದ ಮಕ್ಕಳಿಬ್ಬರು ಅವಳ ಮಾತನ್ನು ಕೇಳಿಸಿಕೊಳ್ಳದೆ ತಮ್ಮ ಪಾಡಿಗೆ ತಾವು ಬಚ್ಚಲು ಮನೆಗೆ ತೆರಳುತ್ತಿರುವಾಗಲೇ ಜಾರಿ ಬೀಳುತ್ತಿದ್ದ ಪುಟ್ಟ ದಿವ್ಯಾಳನ್ನು ಎತ್ತಿಕೊಳ್ಳುತ್ತಾ, ಯಾಕೆ ಮಕ್ಕಳೇ, ನಾನೇ ಬ್ರಷ್ ಮಾಡಿಸ್ತೀನಿ ಅಂತ ಹೇಳಿದ್ನಲ್ಲ, ನಿಧಾನಕ್ಕೆ ಓಡಾಡಿ ಎಂದು ಮಕ್ಕಳಿಬ್ಬರನ್ನು ಮುದ್ದಿಸಿದಳು. ವತ್ಸಲಾಳ ಮಾತುಗಳು ಮಕ್ಕಳಿಗೆ ಸ್ವಲ್ಪ ಹಿತವೆನಿಸಿದ್ದರಿಂದ, ನೀನ್ಯಾಕೆ ನಮ್ಗೆ ಬ್ರಷ್ ಮಾಡಿಸ್ಬೇಕು, ನೀನ್ಯಾರು, ಇಷ್ಟು ದಿನ ನೀನು ನಮ್ಮ ಮನೇಲಿ ಇರ್ಲಿಲ್ವಲ್ಲ, ಈಗ ಎಲ್ಲಿಂದ ಬಂದೆ? ಅಜ್ಜಿ ಹೇಳಿದ್ರು ನಿನ್ಗೂ ಅಪ್ಪನ್ಗೂ ಮದ್ವೆ ಆಯ್ತಂತೆ, ಮದ್ವೆ ಅಂದ್ರೆ ಏನು ಎಂದು ಭವ್ಯ ನೂರಾರು ಪ್ರಶ್ನೆಗಳನ್ನು ಕೇಳಿದಳು. ಮಗುವಿನ ಮಾತುಗಳನ್ನು ಕೇಳಿ ವತ್ಸಲಾಳಿಗೆ ಅಳುವುದೋ ನಗುವುದೋ ತಿಳಿಯಲಿಲ್ಲ. ಹೌದು, ಇಷ್ಟು ದಿನ ನಾನು ಇಲ್ಲಿ ಇರಲಿಲ್ಲ, ನಾನು ನಿಮ್ಮ ತಂದೆನ ಮದುವೆ ಆಗಿದ್ದೀನಲ್ಲ, ಇನ್ಮೇಲೆ ಇಲ್ಲೇ ಇರ್ತೀನಿ, ನನ್ನನ್ನು ನೀವು ಅಮ್ಮ ಅಂತ ಕರಿಬಹುದು ಕಕ್ಕುಲತೆಯಿಂದ ಮಕ್ಕಳ ತಲೆ ನೇವರಿಸಿದಳು. ಅಮ್ಮನ? ಮತ್ತೆ ಅಪ್ಪ ಹೇಳಿದ್ರು ಅಮ್ಮ ದೇವ್ರ ಹತ್ರ ಹೋಗಿದ್ದಾರೆ ಅಂತ. ನಮ್ಮಮ್ಮ ನೀನಲ್ಲ, ಅಲ್ಲಿ ಫೋಟೋದಲ್ಲಿದ್ದಾರಲ್ಲ ಅವರು ನಮ್ಮಮ್ಮ ಎಂದು ಭವ್ಯ ಮತ್ತೇನನ್ನೋ ಹೇಳುವ ಮುನ್ನವೇ, ಹೌದು ಪುಟ್ಟಿ, ಅವರೇ ನಿಮ್ಮಮ್ಮ, ಅವರು ದೇವ್ರತ್ರ ಹೋಗಿದ್ದಾರಲ್ವಾ, ಅದಕ್ಕೆ ಇವತ್ತಿಂದ ನಾನೇ ನಿಮ್ಮ ಹೊಸ ಅಮ್ಮ ಎನ್ನುವಾಗ ವತ್ಸಲಾಳ ಕಣ್ತುಂಬಿ ಬಂದಿತು. ಓ, ನೀನು ಹೊಸ ಅಮ್ಮನಾ? ನಮ್ಮಮ್ಮ ನಮಗೆ ಹೊಡಿತಾ ಇರ್ಲಿಲ್ಲ, ಆದ್ರೆ ಅಜ್ಜಿ ತುಂಬಾ ಹೊಡಿತಾರೆ. ನೀನು ಅಜ್ಜಿ ತರ ಹೊಡೆಯೋಲ್ಲ ತಾನೇ? ಮಕ್ಕಳ ಮಾತುಗಳಿಗೆ ಮುಗ್ಧತೆಗೆ ವತ್ಸಲ ಮತ್ತಷ್ಟು ಕರಗಿದಳು. ಇಲ್ಲ ಪುಟ್ಟಿ, ಮಕ್ಕಳು ಅಂದ್ರೆ ದೇವ್ರ ಸಮಾನ, ದೇವರಿಗೆ ಯಾರಾದ್ರೂ ಹೊಡೆಯೋಕ್ಕಾಗುತ್ತಾ ಹೇಳು? ನಾನು ಖಂಡಿತ ನಿಮ್ಗೆ ಹೊಡೆಯೋದು ಇಲ್ಲ, ಬೈಯೋದು ಇಲ್ಲ. ಈಗ್ಲಾದ್ರೂ ನಿಮ್ಗೆ ಬ್ರಷ್ ಮಾಡಿಸ್ಲಾ? ಅಷ್ಟೇ ಮುದ್ದಾಗಿ ಕೇಳಿದಳು. ವತ್ಸಲಾಳ ಮುದ್ದು ಮುದ್ದು ಮಾತಿಗೆ ನಗುತ್ತಾ ಸರಿ ಅಮ್ಮ ಎಂದು ಮಕ್ಕಳಿಬ್ಬರು ವತ್ಸಲಾಳನ್ನು ಬಳಸಿದರು. ಅಮ್ಮ ಎಂಬ ಎರಡಕ್ಷರವು ಕಿವಿಗೆ ಬೀಳುತ್ತಿದ್ದಂತೆ ತನ್ನ ಅಕ್ಕ ವಾರಿಜಾಳ ಮಕ್ಕಳು ಚುಕ್ಕಿ ಅಮ್ಮ ಎಂದು ಕರೆದಾಗಲೆಲ್ಲ ಹೇಗೆ ಅವಳ ಮೈಮನವೆಲ್ಲ ರೋಮಾಂಚನವಾದಂತಾಗಿ ಕ್ಷೀರಸಾಗರದಲ್ಲಿ ಸಂತೋಷದಿಂದ ತೇಲಾಡಿದಂತಹ ಅನುಭವವಾಗುತ್ತಿತ್ತು, ಈಗಲೂ ಅದೇ ಬಗೆಯ ಅನುಭವವಾಗಿತ್ತು. ಅಲ್ಲಿಯೇ ನಿಂತು ಇದನ್ನೆಲ್ಲ ನೋಡುತ್ತಿದ್ದ ವಾರಿಜ ತಂಗಿಯ ಬಳಿ ತೆರಳಿ, ವತ್ಸು, ನೀನು ತುಂಬ ಗ್ರೇಟ್ ಕಣೆ. ನಿನ್ನ ಮನಸ್ಸಲ್ಲಿ ಅಷ್ಟೆಲ್ಲ ನೋವಿದ್ರೂ ಅದನ್ನೆಲ್ಲ ಮರೆತು ಯಾರದ್ದೋ ಮಕ್ಕಳನ್ನು ನಿನ್ನ ಮಕ್ಕಳು ಅಂತ ತಿಳ್ಕೊಂಡು ಇಷ್ಟೊಂದು ಪ್ರೀತಿ ಮಾಡ್ತಿದ್ಯಲ್ಲ, ನಿನ್ನ ಬಗ್ಗೆ ನನಗೆ ತುಂಬ ಹೆಮ್ಮೆ ಆಗ್ತಿದೆ ಎಂದು ಭಾವುಕಳಾಗಿ ತಂಗಿಯನ್ನು ಅಪ್ಪಿಕೊಂಡಳು. ವತ್ಸಲ ಏನು ಮಾತನಾಡದೆ ಅಕ್ಕನನ್ನು ಕಂಡು ಕಿರುನಗೆ ಬೀರಿದವಳು ಮಕ್ಕಳನ್ನು ಕರೆದುಕೊಂಡು ಬಚ್ಚಲಿಗೆ ತೆರಳಿದಳು. ಆ ನಂತರ ಆ ಎರಡು ಮಕ್ಕಳ ತಿಂಡಿಯೆಲ್ಲ ಆದ ಬಳಿಕ ತಂಗಿಯೊಂದಿಗೆ ತಿಂಡಿಯನ್ನು ಸೇವಿಸಿದ ವಾರಿಜ ತಂಗಿಗೆ ಧೈರ್ಯದ ಮಾತುಗಳನ್ನು ಹೇಳಿ ಅಂಬುಜಾಕ್ಷಿ ಹಾಗೂ ನಾಗೇಂದ್ರರವರಿಗೆ ತಿಳಿಸಿ ತನ್ನ ಗಂಡನ ಮನೆಯ ದಾರಿ ಹಿಡಿದಳು. ಮದುವೆಯ ವಿಷಯದಲ್ಲಿ ಮನನೊಂದಿದ್ದ ವತ್ಸಲಾಳಿಗೆ ಮಕ್ಕಳಿಬ್ಬರ ಸಾಂಗತ್ಯ ಬಹಳವೇ ಹಿತವೆನಿಸುತ್ತಿತ್ತು. ಮಕ್ಕಳು ಬೆಳಗ್ಗೆ ಎದ್ದಾಗಲಿನಿಂದ ಅವರ ಸ್ನಾನ ತಿಂಡಿಯಿಂದಿಡಿದು ಅವರನ್ನು ಮಲಗಿಸುವವರೆಗೂ ಎಲ್ಲ ಕೆಲಸಗಳನ್ನು ವತ್ಸಲಾಳೆ ನೋಡಿಕೊಳ್ಳುತ್ತಿದ್ದಳು. 5 ವರ್ಷದ ಭವ್ಯಾಳನ್ನು ಅಂಗನವಾಡಿಗೆ ಕರೆದುಕೊಂಡು ಹೋಗಿ ಬರುವ ಕೆಲಸವೂ ಸಹ ವತ್ಸಲಾಳದ್ದೇ ಆಗಿತ್ತು. ಹೀಗೆ ಮಕ್ಕಳಿಬ್ಬರೊಡನೆ ಆಡಿ ನಲಿಯುತ್ತಾ ಸಮಯ ಕಳೆಯುತ್ತಿದ್ದವಳಿಗೆ ಮದುವೆಯಾಗಿ 1 ವರುಷ ಕಳೆದದ್ದು ತಿಳಿಯಲೇ ಇಲ್ಲ. ಈ ಮಧ್ಯದಲ್ಲಿ ತನ್ನ ತಂದೆ ತಾಯಿ ಒಂದೆರಡು ಬಾರಿ ಮಗಳ ಮನೆಗೆ ಬಂದು ಹೋಗಿದ್ದರು. ಆದರೆ ವತ್ಸಲ ಮಾತ್ರ ಮದುವೆಯಾದ ಹೊಸತರಲ್ಲಿ ಗಂಡನೊಡನೆ ಒಮ್ಮೆ ಮಾತ್ರ ತವರು ಮನೆಗೆ ಹೋದವಳು ಮತ್ತೆಂದೂ ತವರು ಮನೆಗೆ ಕಾಲಿಟ್ಟಿರಲಿಲ್ಲ. ತನ್ನ ತಂದೆ ತಾಯಿಗೆ ಫೋನ್ ಮಾಡಿ ಮಾತನಾಡಲು ಕೂಡ ಅವಳಿಗೆ ಮನಸ್ಸು ಬಂದಿರಲಿಲ್ಲ. ಅವರೇ ಕಾಲ್ ಮಾಡಿದರೂ ಒಂದೆರಡು ನಿಮಿಷ ಮಾತನಾಡಿ ಕರೆಯನ್ನು ತುಂಡರಿಸಿ ಬಿಡುತ್ತಿದ್ದಳು. ಇದಕ್ಕೆ ಕಾರಣ ಅವಳ ಹೆತ್ತವರ ಮೇಲೆ ಅವಳು ಬೆಳೆಸಿಕೊಂಡಿದ್ದ ದ್ವೇಷವೋ ಅಥವಾ ಅವಳ ಮನಸ್ಸಿನಲ್ಲಿ ಹುಟ್ಟಿಕೊಂಡಿದ್ದ ಪ್ರಶ್ನೆಗಳನ್ನು ಅವರ ಬಳಿ ಕೇಳಲಾಗುತ್ತಿಲ್ಲವೆಂದು ಅಥವಾ ಅವಳ ಮೇಲೆಯೇ ಅವಳಿಗೆ ಸಿಟ್ಟು ಒಂದೂ ತಿಳಿಯದಾಗಿತ್ತು. ತನ್ನ ತಂದೆ ತಾಯಿಯ ಬಳಿ ಮಾತನಾಡಬೇಕು ಎಂದುಕೊಂಡಾಗಲೆಲ್ಲ ಯಾವುದೋ ಮೌನವೊಂದು ಅವಳನ್ನು ಆವರಿಸಿ ಬಿಡುತ್ತಿತ್ತು. ಎಲ್ಲಾದರೂ ಅಪರೂಪದಲ್ಲೊಮ್ಮೆ ಅಕ್ಕ ವಾರಿಜಾಳಿಗೆ ಕಾಲ್ ಮಾಡಿ ಕೆಲವು ನಿಮಿಷಗಳ ಕಾಲ ಮಾತನಾಡುತ್ತಿದ್ದಳು. ಆದರೂ ತನ್ನ ಮನಸ್ಸಿನಲ್ಲಾಗುತ್ತಿದ್ದ ವೇದನೆಯನ್ನು ಅವಳಿಗೆ ಯಾರ ಬಳಿಯೂ ಹೇಳಿಕೊಳ್ಳಬೇಕೆಂದು ಅನಿಸುತ್ತಿರಲಿಲ್ಲ. ಮದುವೆಯಾಗಿ 1 ವರುಷ ತನ್ನೆಲ್ಲ ನೋವುಗಳನ್ನು ಮರೆತು ಹೇಗೋ ಗಂಡನ ಮನೆಯಲ್ಲಿ ಅನುಸರಿಸಿಕೊಂಡು ಹೋಗುತ್ತಿದ್ದ ವತ್ಸಲಾಳಿಗೆ ಅತ್ತೆ ಮನೆಯು ನರಕ ಸದೃಶವಾಗಬಹುದೆಂಬ ಸಣ್ಣ ಕಲ್ಪನೆಯೂ ಇರಲಿಲ್ಲ. ನಿರೀಕ್ಷಿಸಿ ಮುಂದಿನ ಭಾಗದಲ್ಲಿ.
ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಒತ್ತೋದನ್ನು ಮಾತ್ರ ಮರಿಬೇಡಿ. Thank you.